ನಮಸ್ತೆ ಫ್ರೆಂಡ್ಸ್, ನಾವು ಇವತ್ತು ಈಸಿಯಾಗಿ ಒಂದು Egg Noodles ಮಾಡುವ. ಮೊದಲಿಗೆ ನಾವು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ನೀರು ಬಿಸಿ ಮಾಡುವ. ನೀರು ಬಿಸಿ ಆಗುವಾಗ ಅದಕ್ಕೆ ಒಂದು ಪ್ಯಾಕೆಟ್ ನೂಡಲ್ಸ್ ಹಾಕುವ. ನೂಡಲ್ಸನ್ನು 5 ಮಿನಿಟ್ಸ್ ನಾವು ಬಾಯ್ಲ್ ಮಾಡಬೇಕು. ಬಾಯ್ಲ್ ಆದ ನಂತರ ಅದನ್ನು ಸ್ಟ್ರೈನರ್ಗೆ ಹಾಕುವ. ನಂತರ ನಾವು ಟ್ಯಾಪ್ ವಾಟರ್ ಬಿಟ್ಟು ಅದನ್ನು ತಣ್ಣಗೆ ಮಾಡುವ. ತಣ್ಣಗೆ ಆದ ನಂತರ ಅದರದ್ದು ಕಂಪ್ಲೀಟ್ ನೀರು ಡ್ರೈನ್ ಆದ ನಂತರ ಅದಕ್ಕೆ 1 ಸ್ಪೂನು ಎಣ್ಣೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಇಡುವ. ಈಗ ಗ್ಯಾಸ್ ಆನ್ ಮಾಡಿ 2 ಟೀ ಸ್ಪೂನ್ ಎಣ್ಣೆ ಹಾಕುವ. ಎಣ್ಣೆ ಬಿಸಿ ಆಗುವಾಗ ನಾವು ಒಂದು 3 ಮೊಟ್ಟೆಯನ್ನು ಹಾಕುವ. ಮೊಟ್ಟೆಯನ್ನು ನಾವು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಅದಕ್ಕೆ ನಾವು 1/4 ಸ್ಪೂನ್ ಪೆಪ್ಪರ್ ಪೌಡರ್ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಪುನಃ ಮಿಕ್ಸ್ ಮಾಡುವ. ಈಗ ನಮ್ಮದು ಮೊಟ್ಟೆ ರೆಡಿಯಾಗಿದೆ, ಇದನ್ನು ನಾವು ಸೈಡಿಗೆ ಇಡುವ. ಈಗ ಇನ್ನೊಂದು ಬಾಣಲೆಗೆ ಒಂದು 3 ಟೇಬಲ್ ಸ್ಪೂನು ಎಣ್ಣೆ ಹಾಕುವ. ಎಣ್ಣೆ ಬಿಸಿ ಆಗುವಾಗ 6ರಿಂದ 7 ಬೆಳ್ಳುಳ್ಳಿ ಎಸಳು ಹಾಕುವ ಹಾಗೂ ಒಂದು ಕಟ್ ಮಾಡಿದಂತಹ ಈರುಳ್ಳಿಯನ್ನು ಹಾಕಿ ಒಂದು ನಿಮಿಷ ಫ್ರೈ ಮಾಡುವ. ಈಗ ಅದಕ್ಕೆ ನಾನು 1 ಕಪ್ಪು ಕಟ್ ಮಾಡಿದಂತಹ ಕ್ಯಾರೆಟ್, 1 ಕಪ್ಪು ಕಟ್ ಮಾಡಿದಂತಹ ಬೀನ್ಸ್ ಹಾಕಿ ಅದನ್ನು ನಾವು ಒಂದು 2 ನಿಮಿಷ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು. ಈಗ ಅದಕ್ಕೆ 1 ಕಪ್ಪು ಕಟ್ ಮಾಡಿದಂತಹ ದೊಡ್ಡ ಮೆಣಸು ಅಂದರೆ ಬೆಲ್ ಪೆಪ್ಪರ್ ಹಾಕುವ. ಮತ್ತು 1 ಕಪ್ಪು ಸಣ್ಣದಾಗಿ ಹೆಚ್ಚಿದ ಕ್ಯಾಬೇಜನ್ನು ಕೂಡ ಸೇರಿಸುವ. ಈಗ ಎಲ್ಲವನ್ನು ಸೇರಿಸಿ ಪುನಃ ಒಂದು 2 ನಿಮಿಷ ಅದನ್ನು ನಾವು ಫ್ರೈ ಮಾಡಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟೆ ಫ್ರೈ ಮಾಡಬೇಕು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸುವ. ತುಂಬ ಉಪ್ಪು ಹಾಕಬೇಡಿ, ಆಗ ನಾವು ಹಾಕಿದ್ದೇವೆ ನೂಡಲ್ಸ್ಗೆ ಸಹ. 1 ಟೀ ಸ್ಪೂನ್ ವಿನೆಗರ್ ಕೂಡ ಸೇರಿಸುವ. 1 ಟೀ ಸ್ಪೂನ್ ಸೋಯಾ ಸಾಸ್ ಹಾಕುವ. 1 tea spoon sweet chilli sauce ಹಾಕಿ ಎಲ್ಲವನ್ನೊಮ್ಮೆ ಚೆನ್ನಾಗಿ ಪುನಃ ಮಿಕ್ಸ್ ಮಾಡುವ. 1 ಟೀ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ಕೂಡ ಸೇರಿಸುವ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಅದಕ್ಕೆ ನಾವು ಬಾಯ್ಲ್ ಮಾಡಿದಂತಹ ನೂಡಲ್ಸನ್ನು ಸೇರಿಸುವ. ಈಗ ನೂಡಲ್ಸ್ ಹಾಕಿದ ನಂತರ ಪುನಃ ನಾವು ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಅದಕ್ಕೆ ನಾವು ಮೊಟ್ಟೆಯನ್ನು ಸೇರಿಸುವ ಹಾಗೂ ಕೊನೆಯದಾಗಿ ನಾವು ಕಟ್ ಮಾಡಿದಂತಹ ಸ್ಪ್ರಿಂಗ್ ಆನಿಯನ್ ಕೂಡ ಹಾಕುವ. ಈಗ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ.
ಟೇಸ್ಟಿಯಾದ Egg Noodles ಇಲ್ಲಿ ತಿನ್ನಲು ರೆಡಿಯಾಗಿದೆ. ಇದು ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಈ ರೆಸಿಪಿಯನ್ನು ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ಇವತ್ತಿನ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.